ವಾಮಂಜೂರು ಮಂಗಲ್ಪಾಡಿಯಲ್ಲಿ ನಡೆದ ಉಪಜಿಲ್ಲಾ ಮಟ್ಟದ ಶಾಲಾ ಕಲೋತ್ಸವದಲ್ಲಿ ಜಿಎಲ್ಪಿಎಸ್ ವಾಮಂಜೂರು ಶಾಲಾ ಮಕ್ಕಳ ಅಭೂತಪೂರ್ವ ಸಾಧನೆಗೆ ಎಲ್ಪಿ ಜನರಲ್ ವಿಭಾಗದಲ್ಲಿ ರನ್ನರ್ ಅಪ್ ಸ್ಥಾನವನ್ನು ಪಡೆದುಕೊಳ್ಳಲು ಸಾಧ್ಯವಾಯಿತು. ಈ ಸಂತೋಷದ ಕ್ಷಣಕ್ಕೆ ವಾಮಂಜೂರು ಶಾಲಾ ವಾರ್ಡ್ ಮೆಂಬರಾದ ಶ್ರೀಯುತ ಆದರ್ಶ್ ಬಿಎಂ, ಶಾಲಾ ರಕ್ಷಕ ಶಿಕ್ಷಕ ಸಂಘದ ಅಧ್ಯಕ್ಷರಾದ ಶ್ರೀಯುತ ತಾಜುದ್ದೀನ್ ಹಾಗೂ ಹೆತ್ತವರು, ಅಧ್ಯಾಪಕರು, ಮಕ್ಕಳು ಸಾಕ್ಷಿಯಾದರು. ವಿಜಯಿಗಳಾದ ಮಕ್ಕಳಿಗೆ ಶಾಲಾ ಅಸೆಂಬ್ಲಿಯಲ್ಲಿ ಪ್ರಮಾಣ ಪತ್ರವನ್ನು ವಿತರಿಸಲಾಯಿತು. ವಿಜಯೋತ್ಸವ ಮೆರವಣಿಗೆಯ ಉದ್ಘಾಟನೆಯನ್ನು ವಾರ್ಡ್ ಮೆಂಬರಾದ ಶ್ರೀಯುತ ಆದರ್ಶ್ ಬಿಎಂ ಇವರು ನೆರವೇರಿಸಿದರು. ಶಾಲೆಯಿಂದ ಆರಂಭಗೊಂಡ ಮೆರವಣಿಗೆ ಹೊಸಂಗಡಿ ಪೇಟೆಯ ಮೂಲಕ ಸಾಗಿ ಬಂದಿತ್ತು. ಈ ಸಂದರ್ಭದಲ್ಲಿ ಹೊಸಂಗಡಿಯ ಆಟೋ ರಿಕ್ಷಾ ಚಾಲಕರ ವತಿಯಿಂದ ಮಕ್ಕಳಿಗೆ ಸಿಹಿ ತಿಂಡಿ ವಿತರಣೆ ನಡೆಯಿತು. ಶಾಲಾ ರಕ್ಷಕ ಶಿಕ್ಷಕ ಸಂಘದ ಅಧ್ಯಕ್ಷರ ವತಿಯಿಂದ ಮಕ್ಕಳಿಗಾಗಿ ತಂಪು ಪಾನೀಯದ ವ್ಯವಸ್ಥೆ ಮಾಡಿದರು. ಅದೇ ರೀತಿ ಹೊಸಂಗಡಿ ಪೇಟೆಯಲ್ಲಿರುವ ಶ್ರೀ ಭಗವತಿ ಲಾಟರಿ ಇದರ ಮಾಲಕರಾದ ಶ್ರೀಯುತ ಸಂದೇಶ್ ಇವರ ವತಿಯಿಂದ ಮಕ್ಕಳಿಗೆ ಲಡ್ಡು ವಿತರಣೆ ಮಾಡಿದರು. ಶಾಲಾ ರಕ್ಷಕರಾದ ಶ್ರೀಮತಿ ರಮೀಜಾ ಇವರ ವತಿಯಿಂದಲೂ ಸಿಹಿ ತಿಂಡಿಯ ವ್ಯವಸ್ಥೆ ಮಕ್ಕಳಿಗಾಗಿ ಮಾಡಲಾಯಿತು. ಶಾಲಾ ಮುಖ್ಯೋಪಾಧ್ಯಾಯರು, ಅಧ್ಯಾಪಕ ವೃಂದ ಮೆರವಣಿಗೆಯಲ್ಲಿ ಸಹಕರಿಸಿದರು.